ಸಾರ್ವಜನಿಕರ ಧ್ವನಿಯಾಗಿ ಅವ್ರ ಮೈ ಮೇಲೆ ಹಾಕೊಂಡು ನಮಗೆ ಭರವಸೆ ಕೊಟ್ಟಿದ್ದಾರೆ. ನಾವು ಅವ್ರ ಮೇಲೆ ಬರುವ ಸಂಪೂರ್ಣವಾದ ನಂಬಿಕೆ ಇಟ್ಟು ಈ ಪ್ರತಿಭಟನೆಯನ್ನು ಹಿಂತಗೊಳ್ತಾ ಇದ್ದೇವೆ. ಅವ್ರ ಮೇಲೆ ಭರವಸೆ ಇಟ್ಟು, ಆದ್ದರಿಂದ ಅವರ ಒಂದು ಮಾತಿಗೆ ನೀವು ಬೆಲೆ ಕೊಟ್ಟು ಎಲ್ಲ ಸಮಸ್ಯೆಗಳನ್ನ ಇತ್ಯರ್ಥ ಮಾಡಲೇಬೇಕು. ಅವರಿಗೂ ಕೂಡ ನಾವೆಲ್ಲ ಈ ಭಾಗದ ಗ್ರಾಮಸ್ಥರು, ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ನಾವು ವಂದನೆಗಳನ್ನ ಹೇಳ್ತಾ ಇದ್ದೇವೆ. ಇಂಥವ್ರು ನಮಗೆ ಬೇಕು, ನಮ್ಮ ಧ್ವನಿಯಾಗಿ ಬೇಕಂತ ನಾ ಹೇಳ್ತಾ, ನಿಮಗೂ ಕೂಡ ನಾವು ವಂದನೆ ಹೇಳಲೇಬೇಕು. ಯಾಕಂದ್ರೆ ನಾವು ಗೌರವ ಕೊಡುವಂತ ಜನ. ಆದ್ರೆ ನೀವು ನಮ್ಮ ಗೌರವವನ್ನ ನೀವು ಸ್ವೀಕಾರ ಮಾಡಬೇಕು. ಅದನ್ನ ಗಂಭೀರವಾಗಿ ತಗೊಂಡು ಎಲ್ಲ ಸಮಸ್ಯೆಗಳಿಗೆ ಕೂಡಲೇ ಸಾಧ್ಯ ಆದ ಇವತ್ತೇ ಬಸ್ ನಿಲ್ಲುವಂತ ಕೆಲಸ ಮಾಡಬೇಕು. ಎಲ್ಲ ರೈತ ಬಾಂಧವರಿಗೂ, ಪಾಲಕರಿಗೂ, ಪೋಷಕ ವಿದ್ಯಾರ್ಥಿಗಳಿಗೂ ಎಲ್ಲರಿಗೂ ಈ ಪ್ರತಿಭಟನೆ ಪರವಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ, ಇದೇ ರೀತಿ ಮುಂದಿನ ಎಲ್ಲ ದಿನದಲ್ಲಿ ಬಂದಂತ ತಮ್ಮ ಸಮಸ್ಯೆಗಳಿಗೆ ಹೋರಾಟದ ತಾವೆಲ್ಲ ಕೂಡ ಒಟ್ಟಾಗಬೇಕು. ಈ ರೀತಿ ನಾವು ಒಟ್ಟಾದಾಗ ಮಾತ್ರ ಯಾವುದೇ ಹೋರಾಟದಲ್ಲಿ ಜಯ ಗಳಿಸಿ ಸಾಧ್ಯ. ನಾವು ಒಟ್ಟಾಗಬೇಕು. ನಾವು ಯಾವಾಗ್ಲೂ ನಮ್ಮ ಭಾಗದ ಇಲ್ಲಿ ನಾರಾಯಣ ಇರ್ಬೋದು, ಇಂಥವ್ರು ಕರೆ ಕೊಟ್ಟಾಗ ತಾವೆಲ್ಲ ವಿದ್ಯಾರ್ಥಿಗಳು ಒಟ್ಟಾಗಬೇಕು. ನಮ್ಮ ಕೆಲಸ ಇದೆ ಅಂತ ಯಾರು ಹಿಂದುಳಿಬಾರ್ದು, ಇಲ್ಲ ನಮ್ಮ ಸಮಸ್ಯೆ ಬಗೆಹರೋದಿಲ್ಲ. ನಾವು ಕಟ್ಟುವಂತ ಟ್ಯಾಕ್ಸ್ ಹಣ ದಯವಿಟ್ಟು ನೆನ್ಪಿಟ್ಕೋರಿ, ನಾವು ಕಟ್ಟುವಂತ ತೆರಿಗೆ ಹಣದಿಂದ ಈ ಡ್ರೈವರ್ ಕಂಡಕ್ಟರ್ಗಳಿಗೆ ಪಗಾರ ಕೊಡ್ಲಾಗ್ತಾ ಇದೆ. ಸರ್ಕಾರ ನಮ್ಮದು, ನಮ್ಮ ಬಸ್ಗಳು, ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ನಮ್ಮ ಬಸ್ಸನ್ನ ನಿಲ್ಲಿಸಿ ಅಂತ ಕೇಳ್ತಾ ಇದೀವಿ ನಾವು, ಬಿಟ್ಟರೆ ಬೇರೆಯವ್ರು ಕೇಳ್ತಾ ಇಲ್ಲ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಬೇಕು, ಅದನ್ನ ಅರ್ಥ ಮಾಡ್ಕೊಳ್ಬೇಕು.
ಬೇರೆ ಬಸ್ ಬೇಡ ನಮಗೆ, ಹೋಗೋ ಬರೋ ಬಸ್ ಕೊಟ್ರೆ ಸಾಕು.
ಈ ಬಗ್ಗೆ ನಮಗೆ ಸ್ಪಂದಿಸ್ಬೇಕಂತ ಹೇಳ್ತಾ ತಮ್ಮೆಲ್ಲರೂ ಕೂಡ ನಾವು ವಂದಿಸ್ತಾ ಇದ್ದೀವಿ.
ಈಗ ನಾ ಕಾಲೇಜ್ ಹೋಗ್ಬೇಕು, ಈಗ ನಮ್ಗೆ ಬಸ್.